ನಮಸ್ಕಾರ ಅಮ್ಮ, ಹ್ಯಾಪಿ ಮದರ್ಸ್ ಡೇ. Thanks ಕಣಮ್ಮ. ಯಾರದು ರಾಧಾ ಫೋನ್ ಮಾಡಿದ್ದು? ರಾಯರು ಪೇಪರ್ ಮೇಲೆ ಕಣ್ಣಾಡಿಸುತ್ತಾ ಮಡದಿಯನ್ನು ಕೇಳಿದರು. ದೊಡ್ಡವಳು ಶಾಲಿನಿ ಮಾಡಿದ್ದು. ನಿನ್ನ ಮಕ್ಕಳು ಸರೇ ಸರೇ ಬೆಳಗಾಗುತ್ತಲೇ ಫೋನ್ ಕೈಗೆತ್ತಿಕೊಳ್ಳುತ್ತಾರೆ ನೋಡು. ನಿಮ್ಮ ಜೊತೆಗೂ ಬೇಕಾದಷ್ಟು ಮಾತನಾಡ್ತಾರಲ್ಲ. ನನಗೆ ಅಷ್ಟೊಂದು ಮಾತಾದರೂ ಎಲ್ಲಿಂದ ಬರಬೇಕು? ರಾಯರ ಪಠಣ ಮುಂದುವರೆದಿತ್ತು. ಅಷ್ಟರಲ್ಲಿ ಫೋನ್ ಮತ್ತೆ ರಿಂಗಾಯಿತು. ಈ ಸಲ ಮಾಡಿದವಳು ಎರಡನೇ ಮಗಳು ಮಾಧವಿ. ಅವಳು ಪ್ರತಿದಿನ ಇದೇ ಹೊತ್ತಿಗೆ ಕರೆ ಮಾಡುತ್ತಿದ್ದಳು. ಬೆಳಿಗ್ಗೆ ಆಫೀಸ್ಗೆ ಹೊರಡುವ ಮುಂಚೆ ಮರೆಯದೇ ಮಾಡುತ್ತಿದ್ದಳು. ಅಮ್ಮ, ಹ್ಯಾಪಿ ಮದರ್ಸ್ ಡೇ, ಮಾಧವಿ ನಸುನಗುತ್ತಾ ಹೇಳಿದಳು. ಅಮ್ಮ, ಈ ಸಲ ಎಂಥ ಗಿಫ್ಟ್ ಬೇಕು? ಅದೆಲ್ಲ ಏನು ಬೇಡಮ್ಮ, ಈಗಾಗಲೇ ಸಾಕಷ್ಟು ಕೊಡಿಸಿದ್ದೀರಿ. ನೀವು ಮೂವರು ಒಟ್ಟಿಗೆ ಬಂದು 2-3 ದಿನಗಳ ಮಟ್ಟಿಗಾದರೂ ನಮ್ಮ ಜೊತೆ ಇದ್ದರೆ ಮನೆ ಕಲೆಗಟ್ಟುತ್ತದೆ. ಅಯ್ಯೋ ಹೋಗಮ್ಮ, ಹೋದ ವರ್ಷ ತಾನೇ ಬಂದಿದ್ನಲ್ಲ ನಾನು. ಹೋಗಿ ಮಹಾ ಬಂದುಬಿಟ್ಟೆ. ಹಿಂದಿನ ದಿನ ಬಂದವಳು ಮಾರನೇ ಬೆಳಿಗ್ಗೆ ಹೊರಟು ಬಿಟ್ಟೆ. ಸರಿ ಕಣಮ್ಮ, ನಾವೆಲ್ಲ ಒಟ್ಟಿಗೆ ಬರೋ ಥರ ಪ್ಲ್ಯಾನ್ ಮಾಡಿ ಬರ್ತೀವಿ. ಮಾರನೇ ದಿನ ಸಂಜೆ 7 ಗಂಟೆ ಆಗಿತ್ತು. ರಾಧಮ್ಮ ಪತಿ ಕೃಷ್ಣರಾವ್ ಜೊತೆ ಕುಳಿತು ಟೀ ಕುಡಿಯುತ್ತಾ ಟಿವಿ ಧಾರಾವಾಹಿ ನೋಡುತ್ತಿದ್ದರು. ಅಷ್ಟರಲ್ಲಿ ಬೆಲ್ಲಾಯಿತು. ರಾಧಮ್ಮ ಪತಿಗೆ ಹೇಳಿದರು, ಬಹುಶಃ ಹಾಲಿನವನು 9 ಗಂಟೆ ಬದಲು ಇವತ್ತು ಬೇಗ ಬಂದಿರಬೇಕು. ಮಾರಾಯ್ತಿ ಹೋಗಿ ಬಾಗಿಲು ತೆಗಿತೀಯೋ ಹೀಗೆ ಮಾತನಾಡ್ತಾ? ಅದೇನೋ ಬಾಗಿಲು ತೆಗೆಯುವ ಕಾಂಟ್ರಾಕ್ಟ್ ನನಗೊಬ್ಬಳಿಗೆ ಅಲಾಟ್ ಆಗಿದೆಯೋ, ಪೇಪರ್ ಟಿವಿ ಮಾತ್ರ ನಿಮ್ಮದೇ. ಮಾತನಾಡುತ್ತಲೇ ಆಕೆ ಹೋಗಿ ಬಾಗಿಲು ತೆರೆದರು. ಅವಕ್ಕಾದರು. ಎದುರಿಗೆ ಕಿರಿಮಗಳು ದಿವ್ಯ ಲಗೇಜ್ ಸಮೇತ ನಿಂತಿದ್ದಳು. ಅಮ್ಮನನ್ನು ಬಾಗಿಲಲ್ಲಿ ಅಪ್ಪಿಕೊಳ್ಳುತ್ತಾ ದಿವ್ಯಾ ಮುದ್ದಾಗಿ ಹುಳಿದಳು. Happy mother's day mom. ಇದೇನೇ ನೀನು ಮೊದಲೇ ಹೇಳಿದರೆ ಅಪ್ಪಾಜಿನೇ ರೈಲ್ವೆ ಸ್ಟೇಷನ್ಗೆ ಬರ್ತಿದ್ರಲ್ಲ. ಏನು ತೊಂದರೆ ಇಲ್ಲ ಬಿಡಮ್ಮ, ನಾನು ಕ್ಯಾಬ್ ಮಾಡಿಕೊಂಡೇ ಬಂದಿದ್ದೀನಿ. ಅದು ಸರಿ, ಎಲ್ಲಿ ಅಳಿಯಂದ್ರು? ಆನಂದ್ ಮತ್ತು ನಿನ್ನ ಮಗ ಗೋಪಿನೂ ಇಲ್ಲ? ಅಮ್ಮ, ನಾನು ಈ ಸಲ ಒಬ್ಬಳೇ ಬಂದಿದ್ದೀನಿ. ಗೋಪಿ ಸಮ್ಮರ್ ಕ್ಯಾಂಪ್ ಸೇರಿದ್ದಾನೆ. ಆನಂದ್ ದೆಹಲಿ ಕಡೆ ಆಫೀಸ್. ಕಿರಿಮಗಳ ಧ್ವನಿ ಕಿವಿಗೆ ಬೀಳುತ್ತಿದ್ದಂತೆ ರಾಯರು ಎದ್ದು ಮುಂಬಾಗಿಲಿಗೆ ಬಂದರು. ಮಗಳನ್ನು ಎದೆಗೆ ಅನಿಸಿಕೊಳ್ಳುತ್ತಾ, ಒಳಗಡೆ ಕೂತು ಮಾತನಾಡೋಣ ನಡಿಯಮ್ಮ, ನಿಮ್ಮಮ್ಮನಿಗಂತೂ ಬಾಗಿಲಲ್ಲೇ ಮಾತು ಮುಗಿಯೋಲ್ಲ. ಅವರೊಳಗೆ ಹೆಜ್ಜೆ ಇಟ್ಟು ಒಂದು ನಿಮಿಷ ಆಗುವಷ್ಟರಲ್ಲಿ ಅಪ್ಪಾಜಿ ನಾವು ಬಂದಿದ್ದೇವೆ ಎಂಬ ಧ್ವನಿ ಕೇಳಿಸಿತ್ತು. ರಾಯರು ಮತ್ತೆ ಹೊರಗೋಡಿ ಬಂದು ನೋಡಿದಾಗ ಹಿರಿಯ ಮಕ್ಕಳಾದ ಶಾಲಿನಿ, ಮಾಧವಿ ಸಹ ಲಗ್ಗೇಜ್ ಹಿಡಿದು ಬರುತ್ತಿರುವುದು ಕಾಣಿಸಿತ್ತು. ಒಮ್ಮೊಟ್ಟಿಗೆ ಮೂವರು ವಿವಾಹಿತ ಹೆಣ್ಣು ಮಕ್ಕಳು ಬಿಡುವಾಗಿ ತವರಿಗೆ ಬಂದಿದ್ದು ಹೆತ್ತವರಿಗೆ ಅಪಾರ ಸಂತಸ ನೀಡಿತ್ತು. ಮನೆಯಲ್ಲಿ ಎಲ್ಲೆಲ್ಲೋ ನಗು ಹರಡಿತು. ರಾತ್ರಿಗೆ ಅಡುಗೆ ಸಾಕಾಗುತ್ತದೋ ಬೇರೆ ಏನಾದರೂ ಮಾಡಬೇಕು ಎಂದು ರಾಧಮ್ಮ ಅಡುಗೆ ಮನೆ ಕಡೆ ಓಡಿದರು. ಖುಷಿಯಿಂದ ಅವರ ಕಣ್ಣು ಮಂಜಾಗಿತ್ತು. ಆಗ ಮಾಧವಿ ಹೇಳಿದಳು, ಅಮ್ಮ ಏನು ಯೋಚನೆ ಮಾಡಬೇಡ, ಮೂವರು ಒಟ್ಟಿಗೆ ಬನ್ನಿ ಅಂತ ನೀನೇ ಹೇಳ್ತಿದ್ಯಲ್ಲ. ನಿನ್ನೆ ಸಂಜೆ ಮಾತನಾಡಿಕೊಂಡು ಮೂವರು ಹೀಗೆ ದಿಢೀರ್ ಅಂತ ಬಂದುಬಿಟ್ಟೆವು.
ಸರಿ, ಬೇಗ ಕಾಲು ತೊಳೆದುಕೊಳ್ಳಿ. ಒಂದಿಷ್ಟು ದಿಢೀರ್ ದೋಸೆ ಹಿಟ್ಟು ಕಲಸಿ ಎಲ್ಲರಿಗೂ ಎರಡೆರಡು ದೋಸೆ ಹಾಕಿ ಕೊಡ್ತೀನಿ. ಆಮೇಲೆ ನಿಧಾನವಾಗಿ 10 ಗಂಟೆ ಮೇಲೆ ಊಟ ಮಾಡಿದರಾಯಿತು. ಮಧ್ಯಾಹ್ನ ಯಾವಾಗ ತಿಂದಿದಾರೋ ಏನೋ. ತಾಯಿ ಹೃದಯಕ್ಕೆ ಮಕ್ಕಳದೇ ಚಿಂತೆ. ಅಮ್ಮ, ಅದೆಲ್ಲ ಏನು ಬೇಡ, ಬೇಗ ನಿನ್ನ ಕೈಯಾರೆ ಸ್ಟ್ರಾಂಗ್ ಪರ್ಕ್ಯುಲೇಟರ್ ಕಾಫಿ ಮಾಡಿಬಿಡು ಸಾಕು. ನಾವು ಬರುವಾಗ ಸ್ಟೇಷನ್ ಹತ್ತಿರದ ಬೇಕರಿಯಿಂದ ದರೊಂಟೋ ಪಪ್ಪು ಅಂತ ಪ್ಯಾಕ್ ಮಾಡಿಸಿಕೊಂಡೇ ಬಂದಿದ್ದೇವೆ. ಹಿರಿಮಗಳು ಶಾಲಿನಿ ಅಮ್ಮನನ್ನು ಹಿಂದಿನಿಂದ ತಬ್ಬುತ್ತಾ ಹೇಳಿದಳು. ಸರಿ ನಡೀರಿ, ಅಪ್ಪಾಜಿ ಜೊತೆ ಮಾತನಾಡುತ್ತಾ ಇರಿ. ಇದೋ 5 ನಿಮಿಷದಲ್ಲಿ ಎಲ್ಲರಿಗೂ ಬಿಸಿ ಬಿಸಿ ಕಾಫಿ ತರ್ತೀನಿ. ರಾಧಾ, ಯಾರೋ ಬಂದ ಆಗಿದೆಯಲ್ಲ, ಯಾರೋ ಅದು? ಒಳಗಿನಿಂದ ತುಸು ಕ್ಷೀಣ ಧ್ವನಿ ಕೇಳಿಸಿತು. ದಿವ್ಯ ಕೇಳಿದಳು, ಹೋ ದೊಡ್ಡಮ್ಮ ಬಂದಿದ್ದಾರಾ? ನೀನು ಹೇಳೇ ಇಲ್ವಲ್ಲಮ್ಮ? ಮಾಧವಿ ಕೇಳಿದಳು. ಏನು ಮಾಡಲಿ, ನಿಮಗೆಲ್ಲ ಹೇಳಿದರೆ ಸುಮ್ಮನೆ ಕೋಪ ಮಾಡಿಕೊಳ್ತೀರಿ, ಅದಕ್ಕೆ ಯಾರಿಗೂ ಹೇಳಿಲ್ಲ. ನಿಮಗೆ ಗೊತ್ತಿರುವಂತೆ ಇಲ್ಲಿ ದೊಡ್ಡಪ್ಪ ಹೋದ ಮೇಲೆ ಗಂಡು ಮಕ್ಕಳಿಬ್ಬರು ತುದಿಕಾಲಲ್ಲಿ ನಿಂತು ಮನೆ ಮಾರಿಸಿದರು. ಹಿರಿಮಗ ಭರತ್ ಮದ್ರಾಸ್ನಲ್ಲಿ, ಕಿರಿಮಗ ಲಕ್ಷ್ಮಣ್ ಹೈದರಾಬಾದ್ನಲ್ಲಿ ತಮ್ಮದೇ ಸ್ವಂತ ಮನೆ ಹೊಂದಿದ್ದಾರೆ. ಅಮ್ಮನ ಹಿರಿಯವನ ಮನೆಯಲ್ಲಿ 2 ತಿಂಗಳು, ಕಿರಿಯವನ ಮನೆಯಲ್ಲಿ 2 ತಿಂಗಳು ಇರಿಸಿಕೊಳ್ಳುವುದು ಅಂತ ಲೆಕ್ಕ ಹಾಕಿ ಇಲ್ಲಿಂದ ಕರೆದುಕೊಂಡು ಹೋದರು. ಭರತ್ ಹಾಗೂ ಹಿರಿಸೊಸೆ ಭವಾನಿ ಇಬ್ಬರು ದೊಡ್ಡ ಕೆಲಸದಲ್ಲಿದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ 9 ಗಂಟೆಗೆ ಬರ್ತಾರೆ. ಇಡೀ ದಿನ ಪಾಪ ಗಿರಿಜಕ್ಕ ಒಬ್ಬರೇ ಮನೆಯಲ್ಲಿರಬೇಕು. ಭಾಷೆ ಅರಿಯದ ಊರು, ಅಪಾರ್ಟ್ಮೆಂಟ್ನಲ್ಲಿ ಎಲ್ಲರ ಫ್ಲ್ಯಾಟ್ಗಳು ಸದಾ ಬಡಿದಿರುತ್ತವೆ. ಯಾರದೂ ಮಾತಿಲ್ಲ, ಕತೆ ಇಲ್ಲ. ಬೆಳಿಗ್ಗೆ ಅಡಿಗೆಯವನು ಬಂದು 3 ಹೊತ್ತಿಗೂ ಆಗುವಂತೆ ತಿಂಡಿ ಊಟ ರೆಡಿ ಮಾಡಿ ಹೋಗಿಬಿಡ್ತಾನೆ. ನಂತರ ನಿಧಾನವಾಗಿ 10 ಗಂಟೆಗೆ ತಿಂಡಿ ತಿಂದು ಮಧ್ಯಾಹ್ನ 3 ಗಂಟೆಗೆ ಊಟ. ರಾತ್ರಿ ಮಗ ಸೊಸೆ ಬರುವುದೇ 9 ಗಂಟೆ. ಅವರು ಟೀ ಕುಡಿದು ಸುಧಾರಿಸಿಕೊಳ್ಳುವಷ್ಟರಲ್ಲಿ 10 ಗಂಟೆ, ಊಟ ಮುಗಿಸುವಷ್ಟರಲ್ಲಿ 11 ಗಂಟೆ. ಮಾರನೇ ದಿನ ಯಥಾ ಪ್ರಕಾರ. ಒಂಟಿಯಾಗಿ ಇದ್ದು ಇದ್ದು ಅಕ್ಕಂಗೆ ಸಾಕಾಗಿದೆ. ಶನಿವಾರ ಭಾನುವಾರ ಮಗ ಸೊಸೆ ಔಟಿಂಗ್ ಪಾರ್ಟಿ ಅಂತ ಹೊರಟರೆ ಅಕ್ಕ ಅವರ ಸಮಕ್ಕೆ ಆ ಭಾಷೆ ಗೊತ್ತಿಲ್ಲದ ಹೊರಗಿನವರ ಜೊತೆ ಹೇಗೆ ಇರುವುದು? ಅಲ್ಲಿಂದ ಕಿರಿಯ ಮಗ ಲಕ್ಷ್ಮಣ್ಣ ಮನೆಗೆ ಬಂದರೆ ಅವನ ಹೆಂಡತಿ ಗಾಯತ್ರಿ ಮಹಾಗಯ್ಯಾಳಿ. ಅಕ್ಕ ಬಂದ ತಕ್ಷಣ ಕೆಲಸದವಳನ್ನು ಓಡಿಸಿದಳು. ಬೆಳಗಾಗಿ ಎದ್ದು ಕಾಫಿ ಡಿಕಾಕ್ಷನ್ ಹಾಕುವುದರಿಂದ ರಾತ್ರಿ ಹಾಲು ಹೆಪ್ಪು ಹಾಕುವವರೆಗೂ ಅಕ್ಕಂದೇ ಕೆಲಸ. ಟಿವಿ ನೋಡುತ್ತಾ ಹಾಲಲ್ಲಿ ಕುಳಿತು ಇದು ಮಾಡಿ ಅದು ಮಾಡಿ ಅಂತ ಆರ್ಡರ್ ಮಾಡುವುದೇ ಅವಳ ಕೆಲಸ. ಮಕ್ಕಳನ್ನು ಶಾಲೆಗೆ ಬಿಡು, ಕರೆತಾ ಹೋಮ್ವರ್ಕ್ ಮಾಡಿಸುವುದೇ ಅವಳ ಕೆಲಸ. ಲಕ್ಷ್ಮಣ್ ಅಂತೂ ಎಂದೂ ಹೆಂಡತಿ ಮುಂದೆ ಬಾಯಿ ಬಿಡಲಾರ. ಅವನಿಗಿಂತ ಹೆಚ್ಚು ಓದಿದಾಳೆ, ಅಪ್ಪನ ಕಡೆಯಿಂದ ಭಾರಿ ಸಪೋರ್ಟ್, ಹೀಗಾಗಿ ಬಹಳ ಜೋರು ಬಾಯಿ. ಲಕ್ಷ್ಮಣ್ ಅವಳ ಮುಂದೆ ಮೂಕ ಬಸವನಾಗಿ ಎದ್ದು ಬಿಡ್ತಾನೆ. ಅಕ್ಕ ಪಾಪ ಒಂದೇ ಸಮ ದುಡಿದು ದುಡಿದು ಐರನಾಗಿ ಬಚ್ಚಲಲ್ಲಿ ಜಾರಿ ಬಿದ್ದು ಕಾಲಿನ ಮೂಳೆ ಮುರಿದುಕೊಂಡರು. ಇನ್ನಿವರ ಆರೈಕೆ ಮಾಡುವವರು ಯಾರು? ರಾಯ ಫ್ರ್ಯಾಕ್ಚರ್ ಹಾಕಿಸಿಕೊಂಡು ಬಂದದೇ ಹೆಚ್ಚು. ಕೊನೆಗೆ ಅಕ್ಕ ಇಲ್ಲಿಗೆ ಫೋನ್ ಮಾಡಿ, ಕೃಷ್ಣ ಬೇಗ ಬಂದು ಬಿಡಪ್ಪ, ನಾನಿಲ್ಲಿ ಬಾಳಲಾರೆ, ಸಾಯಲಿಕ್ಕೂ ಮನಸ್ಸಿಲ್ಲ, ನಮ್ಮತ್ತೆ ಬಾಳಿ ಬದುಕಿದ್ದ ಮನೆಯಲ್ಲಿ ನಿಮ್ಮೆಲ್ಲರ ಜೊತೆ ಇದ್ದು ಬಿಡುತ್ತೇನೆ ಎಂದು ಬಹಳ ಅತ್ತು ಬಿಟ್ಟರು. ಇವರು ತಕ್ಷಣ ಮೈಸೂರಿನಿಂದ ಹೈದರಾಬಾದ್ಗೆ ಹೊರಟು ಟ್ಯಾಕ್ಸಿಯಲ್ಲಿ ಅವರನ್ನು ಕರೆತಂದರು. ಕಳೆದ 2 ತಿಂಗಳಿನಿಂದ ಇಲ್ಲೇ ಇದ್ದಾರೆ ಎಂದು ಸುದೀರ್ಘವಾಗಿ ವಿವರಿಸಿದರು ರಾಧಮ್ಮ. ದೊಡ್ಡಮ್ಮನ ವಿಷಯ ಕೇಳಿ ಭಾವುಕಳಾದ ಹಿರಿಮಗಳು ಶಾಲಿನಿ ಅವರಿದ್ದಲ್ಲಿಗೆ ಹೋಗಿ ಅವರ ಕೈ ಹಿಡಿದುಕೊಂಡು ಬೆನ್ನು ಸವರುತ್ತಾ ಭಾವಪರವಶಳಾದಳು.
ಮಾಧವಿ ಹೇಳತೊಡಗಿದಳು. ಭರತ್ ಹಿಂದೆ ಹೀಗಿರಲಿಲ್ಲವಲ್ಲ. ಲಕ್ಷ್ಮಣನಿಗಿಂತ ಅಮ್ಮನೆಂದರೆ ಬಹಳ ಒದ್ದುಕೊಳ್ಳುತ್ತಿದ್ದ. ಲಕ್ಷ್ಮಣ ಬಿಡು, ಮೊದಲಿನಿಂದಲೂ ಅವನು ಹೀಗೇನೆ. ರಾಧಮ್ಮ ಬಿಸಿ ಬಿಸಿ ಕಾಫಿ ಸಿದ್ಧಪಡಿಸಿ ತಟ್ಟೆಯಲ್ಲಿ ಜೋಡಿಸಿಕೊಂಡು ಅಕ್ಕ ಮಲಗಿದ್ದ ಕೋಣೆಗೆ ಬಂದರು. ಅಷ್ಟರಲ್ಲಿ ಮಾಧವಿ ಎಲ್ಲರಿಗೂ ದರೊಂಟು ಪಪ್ಪು ಹಂಚಿದಳು. ಗಿರಿಜಮ್ಮ ಬಿಕ್ಕಿ ಬಿಕ್ಕಿ ಅಳುತ್ತಾ ಮಕ್ಕಳನ್ನು ಅಕ್ಕರೆಯಿಂದ ವಿಚಾರಿಸಿಕೊಂಡರು. ಹೆಣ್ಣು ಮಕ್ಕಳು ಕರಳು ದೊಡ್ಡದು ಅಂತ ಇದಕ್ಕೆ ಹೇಳುವುದು ಕಣಮ್ಮ. ಅಮ್ಮ ಅಪ್ಪನ ಕುರಿತು ಎಷ್ಟು ಕಾಳಜಿ ಕಳಕಳಿ ನನಗೂ ಇವೆ ಎರಡು ಕೊಂಟೆ ಕೋಣಗಳು. ನಿಮ್ಮಮ್ಮ ಈ ಮನೆಗೆ ಸೊಸೆಯಾಗಿ ಬಂದಾಗಿನಿಂದ ಅತ್ತೆಗೆ ಚಾಡಿ ಹೇಳುತ್ತಾ ಅವಳನ್ನು ಹುರಿದು ಮುಕ್ಕಿದ್ದೇ ಬಂತು. ಈಗ ಈ ಮಹಾತಾಯಿ ಅವಳ ಆಶ್ರಯ ಕೋರಿ ಬಂದಿದ್ದೇನೆ. ಹೆತ್ತಮ್ಮನಂತೆ ನನ್ನನ್ನು ಸಲಹುತ್ತಿದ್ದಾಳಮ್ಮ. ಅವಳ ಪುಣ್ಯ ಮುಂದೆ ಮಕ್ಕಳನ್ನು ಕಾಯುತ್ತದೆ ಎಂದು ಕಣ್ಣಿಗೆ ಸೆರಗು ಹೊತ್ತಿದರು. ಅಕ್ಕ, ಈಗ ಹಳೆಯದೆಲ್ಲ ಬೇಡ ನೋಡಿ, ಮಕ್ಕಳೆಲ್ಲ ನಿಮ್ಮನ್ನು ವಿಚಾರಿಸಲೆಂದು ಬಂದಿದ್ದಾರೆ. ಇನ್ನು ಖುಷಿಯಾಗಿ ನಗುತ್ತಾ ಇರೋಣ. ಏನಮ್ಮ ರಾತ್ರಿ ಅಡುಗೆ ಮಾಡಲಿ ಎಂದು ಬೇಕೆಂದೇ ವಿಷಯ ಬದಲಾಯಿಸಿದರು. ಸಿಂಪಲ್ ಆಗಿ ಅನ್ನ ತಿಳಿಸಾರು ಮಾಡಮ್ಮ, ರಾತ್ರಿ ಹೆವಿ ಏನು ಬೇಡ ಮಾಧವಿ ಹೇಳಿದಳು. ರಾಧಾ ಬೆಳಿಗ್ಗೆ ತಕೊಂಡ ಆ ಅರಿವೆ ಸೊಪ್ಪು ಈ ಕಡೆ ಕೊಡು, ಈಗ ಬಿಡಿಸಿಕೊಡ್ತೀನಿ, ಪಲ್ಯ ಮಾಡುವೆಯಂತೆ. ಅಷ್ಟರಲ್ಲಿ ಕುಕ್ಕರ್ ಜೋಡಿಸಿಡು ಎಂದರು ಗಿರಿಜಮ್ಮ. ಹೇಳಿದಾಗ ರಾಧಮ್ಮ ಒಳಗಿನಿಂದ ಸೊಪ್ಪು ತಂದು ಅವರ ಮುಂದೆ ಟೀಪಾಯ್ ಮೇಲೆ ಇಟ್ಟರು. ದೊಡ್ಡಮ್ಮ, ನಾನು ಮಾಡ್ತೀನಿ, ನೀವು ಮಲಗಿ ಎಂದು ಶಾಲಿನಿ ತಡೆದಳು. ಬಿಡೆ ತಾಯಿ, ಮಲಗಿ ಮಲಗಿ ಈ ಜೀವ ಸಡ್ಡು ಹಿಡಿದಿದೆ. ಒಂದಿಷ್ಟು ಕೈ ಕಾಲಾಡಿಸಿದರೆ ಸಮಾಧಾನ. ನಿಮ್ಮಮ್ಮ ಮಾಡಿದ ಸೇವೆಗೆ ಈಗ ವಾಕರ್ ಹಿಡಿದು ಮನೆಯೆಲ್ಲ ಓಡಾಡುವಂತೆ ಆಗಿದ್ದೇನೆ ಎಂದು ಹೆಮ್ಮೆಯಿಂದ ರಾಧಮ್ಮನನ್ನು ಕೊಂಡಾಡಿದರು. ಮಾಧವಿ ಅಪ್ಪಾಜಿ ಜೊತೆ ರಾಜಕೀಯ ಹರಟುತ್ತಿದ್ದಳು. ತಂದೆ ಮಗಳಿಗೆ ಈ ವಿಷಯ ಅಚ್ಚುಮೆಚ್ಚು. ತಂದೆ ಜೊತೆ ಚದುರಂಗ ಆಡುತ್ತಿದ್ದಾಳೆಂದರೆ ಅವಳೊಬ್ಬಳೆ. ರಾಧಮ್ಮ ಕುಕ್ಕರ್ ಜೋಡಿಸುತ್ತಿದ್ದರು. ಕಿರಿಮಗಳು ದಿವ್ಯಾ ಅಕ್ಕ ಶಾಲಿನಿಯನ್ನು ದೊಡ್ಡಮ್ಮನ ಬಳಿ ಬಿಟ್ಟು ತಾನು ಅಮ್ಮನ ಬಳಿ ಬಂದಳು. ಚಿಕ್ಕಂದಿನಿಂದಲೂ ಅವಳು ಮಹಾಕೋಪಿಷ್ಠೆ, ಖಂಡಿತವಾದಿ. ಅವಳಿಗೆ ದೊಡ್ಡಮ್ಮನ ಆಗಮನ ಖಂಡಿತ ಇಷ್ಟವಿರಲಿಲ್ಲ. ಈ ದೊಡ್ಡಮ್ಮನಿಗೆ ಹೀಗೆ ಆಗಬೇಕಾದದೇ ಬಿಡು. ಅರಮನೆಗೆ ಹತ್ತಿರ ಇವರ ಮನೆ ಏರಿಯಾ ಅಂತ ಮೈಸೂರಿಗೆ ಮಹಾರಾಣಿ ಥರ ಆಡ್ತಿದ್ರು. ನಮ್ಮ ಈ ಬೋಗದಿ ಮನೆಗೆ ಬಂದರೆ ಹಳೆ ಕಾಲದ ಮನೆ ಅಂತ ಏನೋ ನಿರ್ಲಕ್ಷ್ಯ, ಮಾತು ಮಾತಿಗೂ ತನ್ನ ದೊಡ್ಡಸ್ತಿಕೆ ತೋರಿಸಿಕೊಳ್ಳುವುದೇ ಆಗಿತ್ತು. ಒಂದು ಕಾಲಕ್ಕೂ ಅಜ್ಜಿ ತಾತನ ತನ್ನ ಮನೆಯಲ್ಲಿ ಇಟ್ಟುಕೊಳ್ಳಲಿಲ್ಲ. ಸದಾ ಹೆಣ್ಣು ಹೆತ್ತವಳಂತ ನಿನ್ನನ್ನು ಹಾಕಿದ್ದದಲ್ಲದೆ ನಮ್ಮ ಮೂವರನ್ನು ಕಾಲ ಕಸದಂತೆ ಧಿಕ್ಕರಿಸ್ತಿದ್ದಳು. ಶಾಲಿನಿ ಓದಿನಲ್ಲಿ ಮಂದ, ಮಾಧವಿ ಮಹಾ ಕಪ್ಪು. ನಾನು ಸದಾ ಮಾಡಂತ ಬಾಯಿ ತುಂಬ ಅಂದು ಆಡಿದ್ದೇ ಹೆಚ್ಚು. ಲೋಕಕ್ಕಿಲ್ಲದ ಗಂಡು ಮಕ್ಕಳನ್ನು ಹೆತ್ತಿದ್ದೇನೆ ಅಂತ ಮಹಾಗರ್ವ. ಅಪ್ಪಿತಪ್ಪಿ ಅವರು ನಮ್ಮೊಂದಿಗೆ ಆಟ ಆಡಿದರೆ, ಸಹಜವಾಗಿ ಸಂತೋಷವಾಗಿದ್ದರೆ ಏನೋ ಸಿಡುಕುತನ ತೋರಿಸಿ ಅವರನ್ನು ಅಲ್ಲಿಂದ ಬೇರೆ ಕಡೆ ಹೊರಡಿಸ್ತಿದ್ದಳು. ಹೋಗಲಿ ಬಿಡೆ, ಹಳೆಯದೆಲ್ಲ ಈಗ ಯಾಕೆ? ಈಗ ಅವರ ಕೈಲಿ ಏನೂ ಆಗೋಲ್ಲ, ನಾವ್ಯಾಕೆ ಸೇಡಿನ ಮಾತನಾಡಬೇಕು? ರಾಧಮ್ಮ ಸಮಾಧಾನವಾಗಿ ಹೇಳುತ್ತಾ ಅಡುಗೆ ಮುಂದುವರಿಸಿದರು. ಅಮ್ಮನ ಸಹನೆ ಸಹಿಸದೆ ಅವಳು ಅಪ್ಪನ ಬಳಿ ಬಂದಳು. ಅಪ್ಪಾಜಿ, ನಿಮ್ಮದು ಅತಿಯಾಯಿತು. ದೊಡ್ಡಮ್ಮನ ಇಲ್ಲಿಗೆ ಕರೆತರುವ ಅಗತ್ಯ ಏನಿತ್ತು? ನೀವಿಬ್ಬರು ಮಾತ್ರ ವಯಸ್ಸಾದವರಲ್ಲವೇ? ಅಮ್ಮನಿಗೆ ಈ ಕಾಲಕ್ಕೆ ಮತ್ತೊಂದು ಕಷ್ಟ ತಂದಿಟ್ಟಿರಿ.
ಒಳಗಿನಿಂದ ಓಡಿ ಬಂದ ರಾಧಮ್ಮ ಮಗಳ ಬಾಯಿಗೆ ಕೈ ಹಿಡಿಯುತ್ತಾ, ಸುಮ್ಮನಿರೆ ಮಹಾತಾಯಿ, ಮೆಲ್ಲಗೆ ಮಾತನಾಡು, ಒಳಗೆ ಅಕ್ಕ ಕೇಳಿಸಿಕೊಂಡ್ರೆ ಎಷ್ಟು ಬೇಜಾರು ಮಾಡಿಕೊಳ್ತಾರೋ ಏನೋ. ನೀನು ಬಿಡಮ್ಮ, ಸದಾ ನಮ್ಮ ಬಾಯಿ ಬಡಿಯುವುದೇ ಆಯ್ತು. ಅಂದು ಆಡಿಕೊಂಡವರನ್ನೇ ಈಗ ಆದರಿಸುವ ಕರ್ಮ ನಮಗೆ. ಅಷ್ಟರಲ್ಲಿ ಶಾಲಿನಿ ಹಾಲ್ಗೆ ಬಂದಿದ್ಲು. ಅಪ್ಪನ ಕೈ ಹಿಡಿದು ದೊಡ್ಡಮ್ಮ ಅಳುತ್ತಿದ್ರೆ ಅವರ ನಿರ್ದಯವಾಗಿ ಅಲ್ಲಿ ಬಿಟ್ಟು ಬರ್ಲಿಕ್ಕಾಗುತ್ತಾ? ಇದರಲ್ಲಿ ಅಪ್ಪಾಜಿ ತಪ್ಪೇನೂ ಇಲ್ಲ. ಬಿಡಮ್ಮ, ನೀವೆಲ್ಲ ಮಹಾಸಹನಾಮೂರ್ತಿಗಳು, ಎಲ್ಲವನ್ನೂ ಮರೆತು ಬಿಟ್ಟಿದ್ದೀರಿ. ಈ ದೊಡ್ಡಮ್ಮನ ಒಂದೊಂದು ಕಟು ಮಾತು ನನಗಿನ್ನೂ ನೆನಪಿದೆ. ಒಮ್ಮೆ ನಿನ್ನ ಪ್ರಾಜೆಕ್ಟ್ ಪೇಪರ್ಸ್ ಪೂರ್ತಿ ಭರತ್ ನೀರಿಗೆ ಬೀಳಿಸಿದ್ದ. ನೀನು ಅರ್ಧ ಗಂಟೆ ಬಿಕ್ಕಳಿಸಿ ಅಳುತ್ತಿದ್ದೆ. ಮಗನಿಗೇನೂ ಹೇಳದೆ ದೊಡ್ಡಮ್ಮ, ಏನೋ ಕೈ ತಪ್ಪಿ ಬಿದ್ದು ಬಿಡ್ತಪ್ಪ, ಏನು ಮಾಡೋಕ್ಕಾಗುತ್ತೆ, ನಾಳೆ ಪೂರ್ತಿ ಭಾನುವಾರ, ಇನ್ನೊಂದ್ಸಲ ನೀನೇ ಬರೆದ್ರಾಯ್ತು, ಅದಕ್ಕ್ಯಾಕೆ ಸೂತಕದ ಮನೆ ಥರ ಆಗಿನಿಂದ ಅಳ್ತಾ ಇದ್ಯಾ ಅಂತ ನಿನ್ನನ್ನೇ ಬೈದಿರಲಿಲ್ಲವೇ? ಆಗಿದಾಯ್ತು ಬಿಡೇ, ಅವರು ನಮ್ಮನ್ನು ಆಡಿಕೊಂಡಷ್ಟು ನಾವು ಓದಿನಲ್ಲಿ ಚುರುಕಾಗಿ ಒಳ್ಳೆ ಕಡೆ ಕೆಲಸಕ್ಕೆ ಸೇರಿ ಸೆಟಲ್ ಆದೆವು. ಹಳೆಯದನ್ನು ಕೆದಕಿ ಏನು ಲಾಭ ಎಂದಳು ಶಾಲಿನಿ. ಮಾತು ಬದಲಾಯಿಸಲು ಮಾಧವಿ ಮಧ್ಯೆ ನುಡಿದಳು. ಅಮ್ಮ, ಏನಡಿಗೆ, ನಾನೇನಾದರೂ ಹೆಚ್ಚಿಕೊಡಲಾ? ಬೇಡ ಬಿಡೆ, ಯಾವತ್ತೋ ಬಂದಿದ್ದೀರಿ, ಎಲ್ಲರೂ ಆಯಾಗಿ ಅಪ್ಪಾಜಿ ಜೊತೆ ಟಿವಿ ನೋಡ್ತೀರಿ. ತಿಳಿಸಾರು ಕುದೀತಿದೆ, ದೊಡ್ಡಮ್ಮ ಸೊಪ್ಪು ಬಿಡಿಸಿದ್ದಾರೆ, ಒಂದಿಷ್ಟು ಕಾಯಿ ತುರಿದುಕೊಂಡು ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ ಎಂದರು. ಅಮ್ಮ, ಹಾಗೆ ಒಂದಿಷ್ಟು ಸಂಡಿಗೆ ಮಾಡಮ್ಮ, ದಿವ್ಯಾ ತಟ್ಟನೆ ಹೇಳಿದಳು. ಆಯ್ತಮ್ಮ, ಪಲ್ಯ ಕೆಳಗಿಳಿಸಿ ಸಂಡಿಗೆಗೆ ಬಾಣಲೆ ಇಟ್ಟರಾಯ್ತು ಎಂದು ರಾಧಮ್ಮ ಒಳ ನಡೆದರು. ಮಾಧವಿ ಕಾಯಿ ತಂದು ಹಾಲ್ನಲ್ಲಿ ತುರಿಯತೊಡಗಿದಳು. ಎಲ್ಲರೂ ಟಿವಿಯ ಸಿನಿಮಾ ನೋಡುತ್ತಾ ಹಳೆ ದಿನಗಳನ್ನು ನೆನಪಿಸಿಕೊಂಡರು. ಅಷ್ಟರಲ್ಲಿ ಅಡುಗೆ ಆಗಿತ್ತು. ಮೊದಲು ಗಿರಿಜಮ್ಮನಿಗೆ ಬಡಿಸಿ ರಾಯರಿಗೂ ತಟ್ಟೆಯಲ್ಲಿ ಹಾಕಿಕೊಟ್ಟರು. ಅವರಿಬ್ಬರ ಊಟ ಮುಗಿಯುವಷ್ಟರಲ್ಲಿ ಅಕ್ಕ ತಂಗಿಯರು ಇಡೀ ಮನೆ ಕಂಪೌಂಡು ಮಾಡಿಯೆಲ್ಲ ಸುತ್ತಾಡಿ ಹಳೆಯ ದಿನಗಳನ್ನು ಸ್ಮರಿಸಿದರು. ಮದುವೆ ನಂತರ ಶಾಲಿನಿ ತುಮಕೂರು ಸೇರಿದರೆ ಮಾಧವಿ ದಿವ್ಯಾ ಬ್ಯಾಂಗ್ಳೂರು ಸೇರಿದರು. ಒಟ್ಟಿಗೆ ಭೇಟಿಯಾಗುವುದು ಅಪರೂಪವೇ ಆಗಿತ್ತು. ಅಮ್ಮ, ಅಡುಗೆ ಆಯ್ತೇನೋ? 10 ಗಂಟೆ ಹೊತ್ತಿಗೆ ಮಕ್ಕಳು ಬಂದು ಕೇಳಿದರು. ಓ, ಆಗಲೇ ಆಯ್ತಮ್ಮ, ಅಪ್ಪಾಜಿ ದೊಡ್ಡಮ್ಮ ಇಬ್ಬರ ಊಟವೂ ಆಯಿತು. ನಿಮ್ಮನ್ನಾಗಲೇ ಕರೆಯೋಣ ಅಂತ ನೋಡಿದೆ. ಅಪರೂಪಕ್ಕೆ ಮಹಡಿಯಲ್ಲಿ ಮೂವರು ಏನೋ ಹರಟುತ್ತಿದ್ದೀರಿ. ನಾನು ಅಡುಗೆ ಮನೆಯ ಉಳಿದ ಸಣ್ಣ ಪುಟ್ಟ ಕೆಲಸ ಪೂರ್ತಿ ಮಾಡಿದೆ ಎಂದರು. ಇಂದಿನ ಥರ ಅಡುಗೆ ಮನೆಯಿಂದಲೇ ನಮ್ಮನ್ನು ಗದರಿ ಕರೆದಿದ್ದರೆ ಚೆನ್ನಾಗಿತ್ತು, ಶಾಲಿನಿ ಅಮ್ಮನ ಹೆಗಲ ಹಿಡಿದುಕೊಳ್ಳುತ್ತಾ ಹೇಳಿದಳು. ಓ, ಅದೆಲ್ಲ ಆಗಿನ ಕಾಲ ಕಣಮ್ಮ, ಈಗ ನೀವೆಲ್ಲ ಬೆಳೆದ ಮಕ್ಕಳ ತಾಯಂದಿರು. ಬೇರೆ ಮನೆಗೆ ಸೊಸೆಯನ್ನರನ್ನಾಗಿ ನಿಮ್ಮನ್ನು ಕಳಿಸಿದ್ದಾಯಿತು. ಇಂದಿನಂತೆ ನಾನು ಜೋರು ಮಾಡೋಕ್ಕಾಗುತ್ತಾ? ನಗುತ್ತಾ ರಾಧಮ್ಮ ಹೇಳಿದರು. ಅಮ್ಮ, ಇಂದಿನಂತೆ ಎಲ್ಲರೂ ಒಟ್ಟಾಗಿ ಕೆಳಗೆ ಕೂರೋಣ, ನೀನು ಕೂರಮ್ಮ, ಎಲ್ಲ ಇಟ್ಕೊಂಡು ಬಡಿಸಿಕೊಂಡ್ರೆ ಆಯಿತು, ಮಾಧವಿ ಉತ್ಸಾಹದಿಂದ ಹೇಳುತ್ತಿದ್ದಳು. ನೀವೆಲ್ಲ ಕುಳಿತುಕೊಳ್ಳಿ, ಚಿಕ್ಕವಳು, ನಾನೇ ಎಲ್ಲರಿಗೂ ಬಡಿಸ್ತೀನಿ ಎಂದಳು ದಿವ್ಯ. ಓ, ತಾಯಿ ಮಕ್ಕಳು ಇನ್ನೂ ಊಟಕ್ಕೆ ಕೂರಲಿಲ್ವೇ? ರಾಯರು ಕೇಳಿದರು. ಓ, ಅಪ್ಪಾಜಿ ಇನ್ನೂ ಮಲಗಿಲ್ಲ, ಶಾಲಿನಿ ಕೇಳಿದಳು. ನೀವೆಲ್ಲ ಬಂದಿರುವಾಗ ಇವತ್ತು ಅವರಿಗೆ ಇಷ್ಟು ಬೇಗ ನಿದ್ದೆ ಬರ್ತದೆಯೇ? ರಾಧಮ್ಮ ಎಲ್ಲರಿಗೂ ತಟ್ಟೆ ಇಟ್ಟು ಪಾತ್ರೆ ತಂದಿಟ್ಟುಕೊಂಡು ತಾವು ಕುಳಿತರು. ಎಲ್ಲರೂ ನಗು ನಗುತ್ತಾ ಊಟ ಮುಗಿಸಿದರು. ದಿವ್ಯ ತಾನೇ ಊಟ ಬಡಿಸ್ತೇನೆ ಅಂತಾಳೆ ಅಂದರೆ ಅವಳೆಷ್ಟು ಜವಾಬ್ದಾರಿ ಕಲ್ತಿದ್ದಾಳೆ ಅಂತ ಗೊತ್ತಾಗ್ತಾ ಇದೆ. ಬಹುಶಃ ತನ್ನ ಅತ್ತೆನ ಹೀಗೆ ಕೂರಿಸಿ ಬಡಿಸಿ ಸೇವೆ ಮಾಡ್ತಾಳಂತ ಕಾಣಿಸುತ್ತೆ, ರಾಧಮ್ಮ ಮಕ್ಕಳಿಗೆ ಹೇಳಿದರು.
ತನ್ನತ್ತೆ ರತ್ನಮ್ಮನ ಪ್ರಸ್ತಾಪ ಬಂದಾಗ ಅದೇಕೋ ದಿವ್ಯಳ ಮುಖ ಕಲೆಗುಂದಿತು. ಟಿವಿ ಆರಿಸಿ ಎಲ್ಲರೂ ಮಲಗಲು ಹೊರಟರು. ಇನ್ನೊಂದು ಕೋಣೆಯಲ್ಲಿ ಮಂಚ ಇರಲಿಲ್ಲ. ಅಲ್ಲೇ ಎಲ್ಲರ ಹಾಸಿಗೆ ಹಾಸಲಾಯಿತು. ಮಕ್ಕಳಿಗಾಗಿ 2 ಬಾಟಲಲ್ಲಿ ನೀರು, ಒಂದಷ್ಟು ದ್ರಾಕ್ಷಿ ಹಾಕಿಕೊಂಡು ಬಂದರು ರಾಧಮ್ಮ. ಎಲ್ಲ ಸರಿ ಹೋಯಿತು ತಾನೆ? ಬೆಡ್ಶೀಟ್ ದುಂಬು ಬೇರೆ ಏನಾದರೂ ಬೇಕಾ? ರಾಧಮ್ಮ ಕೇಳಿದರು. ಅದೆಲ್ಲ ಸರಿ ಇದೆ. ಇವತ್ತು ನೀನು ನಮ್ಮ ಜೊತೆ ಇಲ್ಲೇ ಮಲಗಲು ಬಾರಮ್ಮ, ಮಾಧವಿ ಪ್ರೀತಿಯಿಂದ ಅಮ್ಮನನ್ನು ಕರೆದಳು. ಬಂದೆ, ನಿಮ್ಮ ತಂದೆಗೆ ನೀರಿನ ಬಾಟಲ್ ಕೊಟ್ಟು ಬರ್ತೀನಿ, ದೊಡ್ಡಮ್ಮ ಕೂಡ ಮಲಗಿ ಆಯಿತು ಎಂದು ಹೊರಟರು ರಾಧಮ್ಮ. ಅಮ್ಮ ಯಾಕ ಬಡವಾಗಿದ್ದಾರೆ ಅನಿಸುತ್ತೆ, ಶಾಲಿನಿ ಪೇಚಾಡುತ್ತಾ ಹೇಳಿದಳು. ಹಾಗೇನಿಲ್ವೇ, ವಯಸ್ಸಾತಲ್ಲ, ಇದೆಲ್ಲ ಮಾಮೂಲು ಎಂದು ತಾಯಿ ಮಕ್ಕಳ ಮಧ್ಯೆ ಮಲಗಿದರು. ಆದರೂ ಮುಖದಲ್ಲಿ ಏನೋ ಚಿಂತೆ ಇದೆ. ಏನಾದರೂ ತೊಂದರೆ ಆಗಿದ್ರೆ ಹೇಳಮ್ಮ, ನಾವು ಮೂವರಿದ್ದೀವಿ, ಖಂಡಿತ ನಮ್ಮ ಕೈಲಾದಷ್ಟು ಮಾಡೋಣ, ಶಾಲಿನಿ ಹೇಳಿದಳು. ಅಂಥ ತೊಂದರೆ ಏನಿಲ್ಲಮ್ಮ, ಮಹಾರಾಯರು ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸ್ತಾರೆ. ನಾವಿಬ್ಬರು ಪರಸ್ಪರ ಆಸರೆಯಾಗಿದ್ದೇವೆ. ಹೇಗೋ ನಡೆದುಕೊಂಡು ಹೋಗ್ತಿದೆ. ನಾಳೆ ಯಾರಾದರೂ ಒಬ್ಬರು ಹೋಗಿಬಿಟ್ಟರೆ ಉಳಿದವರಿಗೆ ಕಷ್ಟ ಆಗುತ್ತಲ್ಲ ಅಂತ. ಮೂವರು ಎದ್ದು ಅಮ್ಮನ ತಬ್ಬಿ ಹೇಳಿದರು. ನಾವಿರುವಾಗ ನಿನಗೇಕಮ್ಮ ಚಿಂತೆ? ನೀವಿಬ್ಬರು ಒಂಟಿಯಾಗಿ ಬಿಟ್ರಿ ಅಂತ ಯಾಕೆ ಅಂದುಕೊಂಡ್ರಿ? ನಾವು ಪ್ರತಿದಿನ 2-3 ಸಲ ದೂರದಿಂದ ಫೋನ್ ಮಾಡ್ತಲೇ ಇದ್ದೇವೆ, ಮತ್ತೇಕೆ ಚಿಂತೆ ಪಡಬೇಕು? ಇರಲಿ, ಈಗ ಮಲಗಿರಮ್ಮ, ಗಂಟೆ ಆಗಲೇ 11:30 ಆಯಿತು. ಪ್ರಯಾಣದ ಆಯಾಸ ಬೇರೆ. ಮತ್ತೆ ನಾಳೆ ಬೆಳಿಗ್ಗೆ 8 ಗಂಟೆಗೆ ಮುಂಚೆ ಯಾರೂ ಹೇಳಬೇಡಿ, ನಿಮ್ಮ ಮನೆಗಳಲ್ಲಿ ದಿನ ಗಡಿಬಿಡಿ ಇದ್ದದೆ. ಅಮ್ಮ ಅಷ್ಟು ಹೇಳಿದರು. ಅಕ್ಕ ತಂಗಿಯರು ಗುಸುಗುಸು ಎನ್ನುತ್ತಾ ಮಾತು ಮುಂದುವರಿಸಿದರು. ಹಾಗಿದ್ದಕ್ಕಿದ್ದಂತೆ ಕರೆಂಟ್ ಹೋಗಿ ಬಹಳ ಸೆಕೆ ಹೆಚ್ಚಿತ್ತು. ಅರ್ಧ ಗಂಟೆ ಕಳೆದರೂ ಕರೆಂಟ್ ಬರುವ ಸೂಚನೆ ಇರಲಿಲ್ಲ. ಸರಿ ನಡೀರಿ, ಮಹಡಿ ಮೇಲೆ ಹೋಗಿ ಮಲಗೋಣ ಎನ್ನುತ್ತಾ ಮಾಧವಿ ಚಾಪೆ ದಿಂಬು ಸರಿಪಡಿಸಿದಳು. ಮೂವರು ಮಹಡಿಗೆ ಬಂದು ಚಾಪೆ ಹಾಸಿ ಮಲಗಿದರು. ತಂಪಾದ ಗಾಳಿ, ಮೇಲೆ ವಿಶಾಲ ಆಕಾಶ, ಚಂದ್ರ ನಕ್ಷತ್ರ ನೋಡ್ತಾ ಮತ್ತೆ ಬಾಲ್ಯಕ್ಕೆ ಜಾರಿದರು. ನಾವು ಪ್ರವಾಸ ಅಂತ ಯಾವುದೋ ಊರಿನ ಹೋಟೆಲ್ಗೆ ಹೋಗಿ AC ರೂಮಿನಲ್ಲಿ ತಂಗಿದರು. ನಮ್ಮೂರಿನ ನಮ್ಮ ಮನೆಯಲ್ಲಿ ಮಹಡಿ ಮೇಲೆ ಮಲಗಿದ ಈ ಸುಖ ಸಿಗೋಲ್ಲ ಎಂದು ಶಾಲಿನಿ ಹೇಳಿದಾಗ ಉಳಿದವರು ಹೌದು ಎಂದು ಜೊತೆಗೂಡಿದರು. ಬೇಸಿಗೆಯಲ್ಲಿ ಅಪರೂಪಕ್ಕೆ ಮಳೆ ಬಂದರೆ ಆ ಮಣ್ಣಿನ ವಾಸನೆ ಎಷ್ಟು ಗಮ್ಮೆನ್ನುತ್ತದೆ. ಮಾಧವಿಯ ಮಾತಿಗೆ ದಿವ್ಯ, ದೊಡ್ಡಮ್ಮ ಮಕ್ಕಳನ್ನು ಕರೆದುಕೊಂಡು ತಿಥಿ ಸಮಯದಲ್ಲಿ ಇಲ್ಲಿಗೆ ಬರ್ತಿದ್ರಲ್ಲ, ಭರತ್ ಲಕ್ಷ್ಮಣರು ನಮ್ಮ ಜೊತೆ ಮಹಡಿಯಲ್ಲಿ ಮಲಗಲು ಬರ್ತಿದ್ರು. ಸ್ವಲ್ಪ ಹೊತ್ತಿಗೆ ವಿಷಯ ಗೊತ್ತಾಗಿ ದೊಡ್ಡಮ್ಮ ಜೋರಾಗಿ ಗದ್ದಲ ಹೆಬ್ಬಿಸಿ ಕೆಳಗೆ ಕರೆಸಿಕೊಳ್ಳುತ್ತಿದ್ದರು. ಪಾಪ ಅವರಿಬ್ಬರು ಬೇಜಾರು ಮಾಡಿಕೊಳ್ಳುತ್ತಿದ್ದರು. ಇದರ ಮಾತು ಮುಂದುವರಿಯುತ್ತಿದ್ದಂತೆ ರಾಧಮ್ಮ ನಿಧಾನವಾಗಿ ತಾವೂ ಮೆಟ್ಟಿಲು ಹತ್ತಿ ಬಂದರು. ಈ ಹಾಳು ಮಂಡಿನೋವು ಬಂದಾಗಿನಿಂದ ನಮ್ಮ ಮಹಡಿ ಕಡೆ ಬರುವುದನ್ನೇ ಬಿಟ್ಟೆ ಕಣೆ. ನಮ್ಮ ಕೆಲಸದ ನಿಂಗಿಯೇ ಇಲ್ಲಿ ಬಂದು ಬಟ್ಟೆ ಒಣಗಿಸೋದು, ಕ್ಲೀನ್ ಮಾಡೋದು ಮಾಡ್ತಿದ್ದಾಳೆ. ಇವತ್ತು ನೀವಿದ್ದೀರಲ್ಲ ಅಂತ ನಾನು ಬಂದ್ಬಿಟ್ಟೆ. ಅಮ್ಮನನ್ನು ಸಂಭ್ರಮದಿಂದ ತಮ್ಮ ನಡುವೆ ಮಲಗಿಸಿಕೊಂಡ ಮಕ್ಕಳು ಮತ್ತೆ ಹರಟತೊಡಗಿದರು. ಅಮ್ಮ, ಮತ್ತೆ ನಮ್ಮ ಮೀರತ್ತೆ ಹೇಗಿದ್ದಾರೆ? ಹ್ಞೂ ಇದ್ದಾರಮ್ಮ, ವಯಸ್ಸಾದವರ ಕತೆ ಎಲ್ಲ ಒಂದೇ. ಅವರ ಯಜಮಾನರು ತೀರಿಕೊಂಡ ನಂತರ ಸುಧಾರಿಸಿಕೊಳ್ಳಲು ಅವರಿಗೆ ಬಹಳ ಸಮಯ ಬೇಕಾಯಿತು.
ಆದರೆ ಸೋಲು ಒಪ್ಪಲಿಲ್ಲ. ಹೇಗೋ ಏನೋ ಮಾಡಿ ಒಂದು ಖಾಸಗಿ ನೌಕರಿ ಹಿಡಿದು ಮಕ್ಕಳಿಬ್ಬರನ್ನು ಓದಿಸಿ ಒಂದು ದಡ ಸೇರಿಸಿದರು. ಮಗಳು ಮದುವೆಯಾಗಿ ಇಲ್ಲೇ ಮಂಡ್ಯದಲ್ಲಿದ್ದಾಳೆ. ಮಗ ರಂಜಿತ್ ಬ್ಯಾಂಗ್ಳೂರಿನಲ್ಲಿ ಭಾರೀ IT engineer ಆಗಿದ್ದಾನೆ. ಅವನ ಹೆಂಡತಿ ಮೀರತ್ತೆಗೆ ಬಹಳ ಅಂಟಿಕೊಂಡಿರಬೇಕಲ್ಲವೇ? ನಮ್ಮನ್ನೆಲ್ಲ ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳೋರು. ಇನ್ನು ಸ್ವಂತ ಸೊಸೆನ ಬಿಟ್ಟುಕೊಡ್ತಾರಾ? ಮಾಧವಿ ಕೇಳಿದಳು. 3-4 ವರ್ಷ ಹೇಗೋ ಮಗನ ಮನೆಯಲ್ಲಿ ಇದ್ದುಕೊಂಡು ಇಬ್ಬರಿಗೂ ಬೇಕಾದದ್ದು ಮಾಡಿ ಹಾಕ್ತಿದ್ರು. ಆ ಸೊಸೆಯ ಸಿಡುಕಾಟ ತಡೆಯಲಾರದೆ ಮೈಸೂರಿನಲ್ಲಿ ತಮ್ಮ ಹಳೆ ಚಿಕ್ಕ ಹೆಂಚಿನ ಮನೆಗೆ ವಾಪಸ್ಸಾಗ್ತಿದ್ದಾರೆ. ಇಲ್ಲಿ ಬಾಡಿಗೆಗೆ ಕೊಟ್ಟಿದ್ರು. ಒಂದಿಷ್ಟು ಪುಡಿಗಾಸು ಆಸರೆಯಾಗಿತ್ತು. ಈಗ ಮಗಳು ಕಳಿಸುವ ದುಡ್ಡಲ್ಲಿ ಹೇಗೋ ಜೀವನ ಸಾಗ್ತಿದೆ. ಹಿಂದೆಲ್ಲ ಮೀರತ್ತೆ ನಮ್ಮಲ್ಲಿ 2-3 ದಿನ ಉಳಿಯುತ್ತಾರೆ ಅಂದರೆ ನಮಗೆ ಖುಷಿಯೇ ಖುಷಿ. ಒಂದ್ಸಲ ಅರಮನೆ, ಮತ್ತೊಮ್ಮೆ KRS, ಮತ್ತೊಮ್ಮೆ ಶ್ರೀರಂಗಪಟ್ಟಣ ಅಂತ ನಮ್ಮ ಜೂನಿಯರ್ ಗ್ಯಾಂಗ್ನ ಭರತ್ ಲಕ್ಷ್ಮಣ್ ಅಮ್ಮನ ಕಣ್ಣು ತಪ್ಪಿಸಿ ಹೇಗೋ ನಮ್ಮ ಜೊತೆ ಬಂದು ನಂತರ ಬಯಸ್ಕೊಳ್ಳೋರು. ಅತ್ತೆ ಇದ್ದಷ್ಟು ಮಜಾ ಅನಿಸ್ತಿತ್ತು, ಶಾಲಿನಿ ಹೇಳಿದ್ಲು. ದಿವ್ಯಾ, ಏನೇ ಮೌನವಾಗಿ ಬಿಟ್ಟೆ? ಆಗ್ಲೇ ನಿದ್ದೆ ಬಂತಾ? ಇಲ್ಲಮ್ಮ, ನೀವೆಲ್ಲ ಮಾತನಾಡ್ತಿದ್ರಿ, ಹಾಗೆ ಕೇಳಿಸ್ಕೊಳ್ತಿದ್ದೆ. ಮಾಧವಿ ಹೇಳಿದ್ಲು. ಶಾಲಿನಿ, ಇವತ್ತು ನೀನು ದೊಡ್ಡಮ್ಮನ ಸ್ಥಿತಿ ನೋಡಿ ಕಣ್ಣಲ್ಲಿ ನೀರು ಹಾಕಿದೆ. ನೀನು BA ಸೇರಬೇಕಾದಾಗ ಇದೇ ದೊಡ್ಡಮ್ಮ ಇಷ್ಟೆಲ್ಲ ರಾದಂತ ಮಾಡಿದ್ರು, ನೆನಪಿದೆ ಅಲ್ವಾ? ಅಯ್ಯೋ, 3 ಹೆಣ್ಣು ಮಕ್ಕಳ ತಂದೆ ನಮ್ಮ ಕೃಷ್ಣ. ಒಬ್ಬೊಬ್ಬರನ್ನು ಮದುವೆ ಮಾಡಿಸಿ ದಾಟಿಸುವುದರಲ್ಲೇ ಸಾಕಾಗುತ್ತೆ. ಅಂತಂದ್ರಲ್ಲಿ ಈ ಮಹಾರಾತಿಗೆ 2-3 ಲಕ್ಷ ಸುರಿದು BA seats ಕೊಡಿಸ್ಬೇಕೆ? ಆಮೇಲೆ ಮದುವೆಗೆ ಅಂತ ಮತ್ತೆ 2-3 ಲಕ್ಷ ಬೇಕು. ಇವಳಿಗೆಲ್ಲ ಸುರಿದರೆ ಬೇರೆಯವ್ರಿಗೆ ಏನು ಕೊಡುವುದು ಅಂತ. BE ಬೇಡ, ಸುಮ್ಮನೆ BA ಮಾಡಿ ಮದುವೆ ಅಂತ ಮುಗಿಸಲಿ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರು. ಆಗ ಮೀರತ್ತೆನೆ ದಬಾಯಿಸಿ, ಸುಮ್ಮನಿರಿ ಅತ್ತಿಗೆ, ನೀವೇಕೆ ಗಂಟಲು ಹರ್ಕೊಳ್ತೀರಿ? ನಮ್ಮ ಶಾಲಿನಿ ಮೆರಿಟ್ನಲ್ಲಿ ಒಳ್ಳೆ ಅಂಕ ಪಡೆದಿದ್ದಾಳೆ. CET ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕ್ ಬಂದಿದೆ. ಮೈಸೂರಲ್ಲದಿದ್ದರೆ ದಾವಣಗೆರೆಯಲ್ಲಿ ಮೆರಿಟ್ ಸೀಟ್ ಸಿಕ್ಕೇ ಸಿಗುತ್ತೆ. ಹಾಸ್ಟೆಲ್ ಖರ್ಚು ನೋಡಿಕೊಂಡರಾಯಿತು, ಅದಕ್ಕೆ ಏನಂತೆ, ಹೋದ ಹುಡುಗಿನ ಓದಿಸದಿದ್ದರೆ ಆಯ್ತೆ ಎಂದಿದ್ದರು. ಆಗ ದೊಡ್ಡಮ್ಮ ಎಲ್ಲಿ ತಮಗೂ ಖರ್ಚು ಗಂಟು ಹಾಕ್ತಾರೋ ಅಂತ, ಹಾಗಲ್ಲ ಮೀರಾ, ಕೃಷ್ಣಗೆ ಮುಂದೆ ಕಷ್ಟ ಆಗಬಾರ್ದಂತ ನನ್ನ ಕಾಳಜಿ ಅಷ್ಟೇ. ಕನ್ಯಾ ಪಿತೃವಿಗೆ ಕನ್ಯಾದಾನ ತಾನೇ ಮುಖ್ಯ ಕಣಮ್ಮ ಎಂದು ಹೇಳ್ತಾನೇ ಇದ್ರು. ಮೀರಾ ಅತ್ತೆ ಸಪೋರ್ಟ್ ಇಲ್ಲದೆ ಶಾಲಿನಿ ಇವತ್ತು ಈ ಸ್ಟೇಜ್ಗೆ ಬರ್ತಿರ್ಲಿಲ್ಲ. ಹೋಗ್ಲಿ ಬಿಡಮ್ಮ, ನಮ್ಮ ದೊಡ್ಡಮ್ಮ ಆ ಕಾಲಕ್ಕೆ ತಕ್ಕಂತೆ ಮಾತನಾಡ್ತಿದ್ದಾರೆ. ಆದರೆ ಮೀರತ್ತೆ ಪರವಾಗಿ ನಾನು ಗಟ್ಟಿಯಾಗಿ ನಿಂತಿದ್ದರಿಂದ ನೀವುಗಳು ಒಳ್ಳೆಯ ನೆಲೆ ಕಾಣುವಂತಾಯಿತು. ಹಾಗೆಲ್ಲ ಕಷ್ಟದ ದಿನಗಳು. ಶಾಲಿನಿ ಇನ್ನೂ ಚಿಕ್ಕವಳು, ಅವಳನ್ನು ಕಾನ್ವೆಂಟ್ಗೆ ಸೇರಿಸಬೇಕಂತ ನಾನು. ಬೇಡ, ಭರತ್ ಲಕ್ಷ್ಮಣ್ ಓದುತ್ತಿರುವ ಶಾಲೆಯೇ ಸಾಕು, ದುಬಾರಿ ಖರ್ಚು, ಮುಂದೆ ಮದುವೆಗೆ ಹಣ ಬೇಕು ಅಂತ ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ ಗಲಾಟೆ ಮಾಡಿದರು. ನಾನು ಹಠ ಬಿಡದೆ ಒಬ್ಬೊಬ್ಬರನ್ನಾಗಿ ನಿಮ್ಮೆಲ್ಲರನ್ನೂ ಅದೇ ಕಾನ್ವೆಂಟ್ಗೆ ಸೇರಿಸಿದೆ. ನಮ್ಮ ಮನೆಗೂ ಹತ್ತಿರವಿತ್ತು, ನಾನೇ ಕರೆದುಕೊಂಡು ಬಂದು ಬಿಡ್ತಿದ್ದೆ. ಮೊದಮೊದಲು ಅಪ್ಪಾಜಿ ಕೂಡ ಅವರ ಮಾತಿಗೆ ತಾಳ ಹಾಕುತ್ತಿದ್ದರು. ಮೀರಾ ಹೇಳಿದ ಮೇಲೆ ಅವರು ನಮ್ಮ ಕಡೆ ಮನಸ್ಸು ಬದಲಾಯಿಸಿದರು. ಈ ರೀತಿ ನೀವು ಚೆನ್ನಾಗಿ ಓದಿ ಸೆಟ್ಲ್ ಆಗುವ ಹಾಗಾಯಿತು. ಮುಂದೆ ಉತ್ತಮ ಕೆಲಸ, ಸಲೀಸಾಗಿ ಮದುವೆ ಎಲ್ಲ ನಡೆದದ್ದು ದೊಡ್ಡಮ್ಮನಿಗೆ ನುಂಗಲಾರದ ತುತ್ತಾಯಿತು. ಈಗ ನಿಮ್ಮೆಲ್ಲರ ಚಂದದ ಸಂಸಾರ, ನಮ್ಮೊಂದಿಗೆ ಉಳಿಸಿಕೊಂಡಿರುವ ನಂಟು, ತಮ್ಮ ಗಂಡು ಮಕ್ಕಳು ತಿರುಗಿ ಬಿದ್ದದ್ದು ಅವರಿಗೆ ವಾಸ್ತವ ಪರಿಚಯ ಮಾಡಿಸಿದೆ. ಈಗ ಅವರ ಮನದಲ್ಲಿ ಇಂದಿನ ಯಾವ ಥರದ ಅತೃಪ್ತಿಯೂ ಇಲ್ಲ. ಮಾಧವಿ ಹೇಳಿದಳು, ಈ ದೊಡ್ಡಮ್ಮ ಮೊದಲಿನಿಂದಲೂ ಜೋರೇ ಬಿಡು, ನೀನ್ಯಾಕಮ್ಮ ಎಲ್ಲವನ್ನು ಸಹಿಸಿಕೊಂಡು ಸುಮ್ಮನಿದ್ದಿದ್ದೆ?
ತಮಗೆ ಇಬ್ಬರು ಗಂಡು ಮಕ್ಕಳು ಹುಟ್ಟಿದ್ದಾರೆ, ವಂಶ ಉದ್ಧಾರಕರು ಅಂತ ಅವರಿಗೆ 2 ಕೋಡು ಬಂದಿತ್ತು. ಅದಕ್ಕೆ ತಕ್ಕಂತೆ ನನಗೆ 3 ಹೆಣ್ಣು ಮಕ್ಕಳಾಗಿದ್ದರಿಂದ ನಮ್ಮತ್ತೆ ಮಾವನ ಮುಂದೆ ತಮ್ಮ ಮಾತೇ ನಡೆಯಬೇಕೆಂದು ಹಠ ಹಿಡಿಯುತ್ತಿದ್ದರು. ಆದರೆ ಒಂದಂತೂ ನಿಜ, ಅಪ್ಪಾಜಿಗೆ ಬೇಗ ಕೆಲಸ ಸಿಕ್ಕಿರಲಿಲ್ಲ. ಆಗಿನಿಂದ ದೊಡ್ಡಪ್ಪ ಒಬ್ಬರು ಇಡೀ ಕುಟುಂಬ ತೂಗಿಸ್ತಿದ್ದರು. ಅವರೇ ನಿಮ್ಮ ತಂದೆಗೆ ಡಿಗ್ರಿ ಕಲಿತು ಖಾಸಗಿ ನೌಕರಿ ಸೇರುವಂತೆ ಮಾಡಿದ್ದು. ತಾತನ ಪೆನ್ಷನ್ ಹಣ ಅವರಿಬ್ಬರ ಔಷಧಿ ಖರ್ಚಿಗೆ ಆಗ್ತಿತ್ತು. ಹೀಗಾಗಿ ಮೊದಲಿನಿಂದಲೂ ದೊಡ್ಡಮ್ಮ ಹಿರಿ ಸೊಸೆ ಅಂತ ಜೋರು ಮಾಡ್ತಿದ್ರು. ನಮ್ಮ ಮದುವೆಯಾಗಿ ಶಾಲಿನಿ ಹುಟ್ಟಿದ ಮೇಲೆ ನಿಮ್ಮ ತಂದೆಗೆ ಒಳ್ಳೆಯ ಕಡೆ ಪರ್ಮನೆಂಟ್ ಕೆಲಸ ಆಯಿತು. ಹೀಗಾಗಿ ಮೊದಲಿನಿಂದಲೂ ನಾನೆಲ್ಲವನ್ನು ತೂಗಿಸಿಕೊಂಡೇ ಹೋದೆ. ಇವರಿಗೆ ಕೆಲಸ ಸುಧಾರಿಸಿದ ಮೇಲೆ ದೊಡ್ಡಮ್ಮ ಬೇರೆ ಮನೆ ಮಾಡಿ ಅರಮನೆ ಪ್ರದೇಶಕ್ಕೆ ಹತ್ತಿರರಂತೆ ಭಾರೀ ಮನೆ ಲೀಸ್ಗೆ ಹಾಕಿಕೊಂಡು ಹೊರಟು ಹೋದರು. ಅಂದಿನಿಂದ ಅವರು ಒಂದು ಕೈ ಮೇಲೆ ಹೀಗೆ ನಡೆದುಕೊಂಡು ಹೋಗ್ತಿತ್ತು. ದೊಡ್ಡಪ್ಪ ಖ್ಯಾತ ಇಂಜಿನಿಯರ್. ಅವರು ಕಾಂಟ್ರಾಕ್ಟ್ ಗಿರಿಯಲ್ಲಿ ಒಳ್ಳೆಯ ಹೆಸರು ಮಾಡಿದ್ರು. ಸಂಬಳ ಗಿಂಬಳ ಜೋರಾಗಿ ಓಡಾಡ್ತಿತ್ತು. ಜೊತೆಗೆ ಆಗಾಗ ವರ್ಗಾವಣೆ ಕೂಡ ಆಗುವವರು. ಮಕ್ಕಳ ಓದಿಗಾಗಿ ಅಕ್ಕ ಮೈಸೂರಲ್ಲೇ ಉಳಿದು ಬಿಡೋರು. ಮನೆಯಲ್ಲಿ ಆಳು ಕಾಲು ಇದ್ದರು, ದರ್ಪಕ್ಕೇನೂ ಕಡಿಮೆ ಇರಲಿಲ್ಲ. ಹೀಗಾಗಿ ನಮ್ಮ ಮೇಲೆ ಜೋರು ತೋರಿಸಿ ತೃಪ್ತಿ ಪಡೋರು. ಅವರ ಮಾತು ಒಮ್ಮೊಮ್ಮೆ ಹಿರಿದಂತೆ ಆಗುತ್ತಿತ್ತು. ಅಪ್ಪಾಜಿ ವರಮಾನ ಹೋ ಅಂತ ಏನೂ ಇರಲಿಲ್ಲ. ತಾತ ಮೊದಲೇ ಈ ಮನೆ ಕಟ್ಟಿಸಿದ್ದರಿಂದ ಬಾಡಿಗೆ ಕಾಟವಿಲ್ಲದೆ ನೆಮ್ಮದಿಯಾಗಿದ್ದೆವು. ಈ ದೊಡ್ಡಮ್ಮ ಫಂಕ್ಷನ್ಗಳಲ್ಲಿ ನೆಂಟರ ಮುಂದೆ ಆಡಿಕೊಳ್ಳೋರು. 3 ಹೆಣ್ಣು ಮಕ್ಕಳು ಕೃಷ್ಣಂಗೆ, ಪಾಪ ಮುಂದೆ ಹೇಗೋ ಏನೋ, ಕುಂಟೋ ಕುರುಡೋ ಯಾವುದೋ ಗಂಡು ಗೊತ್ತು ಮಾಡಿ ದಾಟಿಸ್ತಾರೆ ಬಿಡಿ. ಇರೋ ಪ್ರೈವೇಟ್ ಕೆಲಸಕ್ಕೆ ಇಷ್ಟೆಲ್ಲ ಬೇಕಾಗಿತ್ತೇನು? ಮುಂದೆ ಮದುವೆ ಮಾಡೋ ಕಾಲಕ್ಕೆ ನಮ್ಮ ಮನೆ ಬಾಗಿಲಿಗೆ ಬರಲಿ, ಆಗ ಮಾಡ್ತೀನಿ ಸರಿಯಾಗಿ. ನಮ್ಮ ಗಂಡು ಮಕ್ಕಳಿಗೆ ಇಲ್ಲದೆ ಇವರ ಮದುವೆಗೆ ಕೊಟ್ಟು ಬಿಡ್ತೀನಾ? ನನ್ನ ಮದುವೆಗೆ ಅನ್ನಕ್ಕೆ ಬಂದು ಬೀಳ್ತಾರೆ, ನೋಡ್ತಾ ಇರಿ ಅಂದಾಗ ನನಗೆ ಮನಸ್ಸು ಒಡೆದು ಹೋಗೋದು. ನಮ್ಮ ರೂಮಿಗೆ ಬಂದು ಎಷ್ಟೋ ಸಲ ಅತ್ತಿದ್ದೇನೋ. ಇವರ ಮುಖ ನೋಡಿಕೊಂಡು ಎಲ್ಲವನ್ನು ಸಹಿಸಿಕೊಳ್ತಿದ್ದೆ. ಎಂದೂ ಇವರಿಗೆ ಅಣ್ಣನ ಮುಂದೆ ಕೈ ಚಾಚುವ ಪರಿಸ್ಥಿತಿ ಬರಬಾರ್ದು ಅಂತ ದೇವರಲ್ಲಿ ಬೇಡಿಕೊಳ್ತಿದ್ದೆ. ವಯಸ್ಸಾದ ಅತ್ತೆ ಮಾವ ಇರುವಾಗ 3 ಮಕ್ಕಳನ್ನು ಇಟ್ಟುಕೊಂಡು ನಾನಾದರೂ ಯಾವ ಕೆಲಸಕ್ಕೆ ಹೋಗಲಿ? ಮುಂದೆ ಕ್ರಮೇಣ ಇವರಿಗೆ ಪ್ರಮೋಷನ್ ಆಗಿ ಆರ್ಥಿಕವಾಗಿ ನಾವು ಚೇತರಿಸಿಕೊಳ್ಳುವ ಹಾಗಾಯಿತು. ಮುಂದೆ ನೀವು ಚೆನ್ನಾಗಿ ಓದಿ ಸಲೀಸಾಗಿ ಕಾಲೇಜಿನಲ್ಲಿ ಸೀಟು ಸಿಕ್ಕಿ ಸೆಟಲ್ ಆದಾಗ ಪರಿಸ್ಥಿತಿ ಸರಿ ಹೋಗಿತ್ತು. ಭರತ್ ಲಕ್ಷ್ಮಣ್ BE MA ME ಅಂತ ಮೊದಲೇ ಬ್ಯಾಂಗ್ಳೂರ್ ಸೇರಿದ್ರು. ಅದಾದ ಮೇಲೆ ಕ್ರಮೇಣ ಅವರುಗಳು ಇಲ್ಲಿಗೆ ಬಂದು ಹೋಗುವುದು ಕಡಿಮೆ ಆಯಿತು. ಅಂತೂ ನಿಮ್ಮಗಳ ಮದುವೆ ಸರಳವಾಗಿ ಯಾರ ನೆರವಿಲ್ಲದೆ ನಡೆದದ್ದು ಅವರ ಬಾಯಿ ಮುಚ್ಚಿಸಿ ಬಿಟ್ಟಿತ್ತು. ಅಂದಿನಿಂದ ಅವರು ಬಾಯಿ ಮಾಡುವುದನ್ನೇ ಬಿಟ್ಟರು. ರಾಧಮ್ಮನ ಕಷ್ಟದ ದಿನಗಳ ಬದುಕಿನ ಬಗ್ಗೆ ಕೇಳಿ ಕಿರಿಯವಳು ದಿವ್ಯಾಗೆ ಮಾತೇ ಹೊರಡದಾಯಿತು. ದೊಡ್ಡಮ್ಮ ಎಷ್ಟೇ ಅಂದು ಆಡಿ ಮಾಡಿರಲಿ, ನಿಷ್ಕಲ್ಮಶ ಮನಸ್ಸಿನಿಂದ ಅಮ್ಮ ಅದನ್ನೆಲ್ಲ ಮರೆತು ದೊಡ್ಡಮ್ಮನ ಸೇವೆ ಮಾಡಬೇಕೆಂದರೆ ಆಕೆಯದು ಅದೆಷ್ಟು ವಿಶಾಲ ಹೃದಯ ಇರಬೇಕು. ಅದೇ ತಾನಾದರೂ ಮದುವೆಯಾಗಿ 5 ವರ್ಷ ಕಳೆದಿದ್ದರು ಹಿಂದಿಗೂ ಅತ್ತೆಗೆ ಅನುರೂಪ ಸೊಸೆಯಾಗಿ ನಡೆದುಕೊಂಡಿಲ್ಲ. ತನಗೂ ಭರತ್ ಲಕ್ಷ್ಮಣರ ಹೆಂಡತಿಯರಿಗೂ ವ್ಯತ್ಯಾಸವಾದರೂ ಏನು? ಅವರುಗಳು ದೊಡ್ಡಮ್ಮನ ಗೋಳು ಹೊಯ್ದುಕೊಂಡಂತೆ ತಾನು ತನ್ನತ್ತೆಯನ್ನು ಹೀನಾಮಾನ ನೋಯಿಸಿದ್ದೇನೆ. ಬಾಯಿ ತುಂಬ ಅಂಗಿಸಿ ಈ ಮಗನ ಮನೆಯಲ್ಲಿ ಯಾಕಿರಬೇಕು, ಮಗಳ ಮನೆಗೆ ಹೋಗಬಾರದೇಕೆ ಅಂತೆಲ್ಲ ದಬಾಯಿಸಿದ್ದೇನೆ. ಅಷ್ಟು ಸಾಲದೆಂಬಂತೆ ಊರಲ್ಲಿರುವ ವೃದ್ಧಾಶ್ರಮಗಳನ್ನೆಲ್ಲ ವಿಚಾರಿಸಿ ಯಾವುದು ಹಗ್ಗವೋ ಅಲ್ಲಿಗೆ ಸಾಗ ಹಾಕಲು ಯತ್ನಿಸಿರಲಿಲ್ಲವೇ?
ಹೀಗೆ ಒಂದೊಂದೇ ನೆನಪಾದಂತೆ ಯಾಕೋ ಪಶ್ಚಾತ್ತಾಪದಿಂದ ಕಣ್ಣೀರು ಉಕ್ಕಿ ಬಂತು. ಈ ಸಲವಂತೂ ಗಂಡ ಆನಂದನೊಂದಿಗೆ ಬಾಯಿಗೆ ಬಂದಂತೆ ಜಗಳ ಆಡಿ ಬಂದು ಅತ್ತೆ ಇರಬೇಕು ಅಥವಾ ತಾನು ಈ ಮನೆಯಲ್ಲಿರಬೇಕೆಂದು ಹೇಳಿಯೇ ಮೈಸೂರಿಗೆ ಹೊರಟು ಬಂದಿದ್ದಳು. ಛೇ ಛೇ, ತಾನು ಮಾಡಿದ ಯಾವುದು ಸರಿಯಲ್ಲ ಎಂದು ಅಮ್ಮನ ಮಾತುಗಳಿಂದ ಎಲ್ಲವೂ ಅರ್ಥವಾಯಿತು. ಅತ್ತೆಯನ್ನು ಮನೆಯ ಕೆಲಸದವರಂತೆ ನಡೆಸಿಕೊಂಡಿದ್ದಳು. ಇಡೀ ಮನೆಯೆಲ್ಲ ಕೆಲಸ ಮಾಡಿಸಿ ಎಲ್ಲರಿಗೂ ಬಡಿಸಿದ ನಂತರ ಕೊನೆಯಲ್ಲಿ ರಾತ್ರಿ ಊಟ ಮಾಡಬೇಕೆಂದು ಶಾಸನ ಹೊರಡಿಸಿದ್ದಳು. ಮೊಮ್ಮಗು ಹುಟ್ಟಿದಾಗಿನಿಂದ ಅವರಿಗೇನೋ ಸಂತೋಷ. ಮಗುವಿನೆಲ್ಲ ಕೆಲಸ ಮಾಡ್ತಾ ತಾನು ಆಫೀಸ್ಗೆ ಹೋಗಿ ಬರುವುದಷ್ಟೇ ಸರಿ ಎಂಬಂತೆ ನೋಡಿಕೊಳ್ಳುತ್ತಿದ್ದರು. ಒಂದು ದಿನವಾದರೂ ಮಗು ಹುಷಾರು ತಪ್ಪಿದಾಗ ತಾನು ನಿದ್ದೆಗೆಟ್ಟವಳಲ್ಲ. ಅವನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಗಲೂ ರಜೆ ಹಾಕಿ ಅಲೆದಾಡಲಿಲ್ಲ. ಎಲ್ಲವನ್ನೇ ಅವರೇ ನಿರ್ವಹಿಸಿದರು. ಮಗು ಸಹ ಸದಾ ಅಜ್ಜಿಯ ಸೆರಗು ಹಿಡಿದೇ ಓಡಾಡುತ್ತಿದ್ದ. ಅಜ್ಜಿ ಬಿಟ್ಟಿರಲಾಗದ ಮಗುವನ್ನು ಕೋಪದಲ್ಲಿ ತಾನು ಎಷ್ಟು ಸಲ ಬಾರಿಸಿದ್ದೇನೋ. ಅಕ್ಕಂದಿರು ತವರಿಗೆ ಬರ್ತೀಯಾ ಅಂದಾಗ ಇದನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡೇ ಯೋಚನೆ ಮಾಡದೆ ಆಫೀಸ್ಗೆ 3 ದಿನ ರಜೆಗೀಚಿ ಬಂದಿದ್ದಳು. ಈಗಲೂ ಅತ್ತೆ ಮೊಮ್ಮಗುವನ್ನು ಶಾಲೆಗೆ ಕಳುಹಿಸಿ ಅವರೇ ಊಟ ತೆಗೆದುಕೊಂಡು ಹೋಗಿದ್ದರು. ತನಗೆ ಅಮ್ಮನ ಸುಖ ಮುಖ್ಯ. ದೊಡ್ಡಮ್ಮ ಅವರನ್ನು ಕಾಡಿದರೆಂದು ಮನೆಗೆ ಕರೆತರಬೇಡಿ ಅಂದೆ. ಅದೇ ಥರ ಗಂಡ ಆನಂದಿಗೂ ತನ್ನ ತಾಯಿ ಮುಖ್ಯ ಅಲ್ವೇ? ಮಗಳು ಒಬ್ಬಳನ್ನು ಬಿಟ್ಟರೆ ಆ ತಾಯಿಗೆ ತಾನೇ ಬೇರೆ ಯಾರು ಇದ್ದಾರೆ? ತನಗೆ ಮಾತ್ರ ಅಮ್ಮ ಕಷ್ಟಪಡಬಾರ್ದು, ಆದರೆ ಅತ್ತೆ ಕಷ್ಟಪಡ್ಬೋದೇ? ಮುಂದೆ ತನಗೂ ದೊಡ್ಡಮ್ಮನ ಗತಿಯೇ ಬಂದರೆ ಆಗ ತಾನು ಮುದಿತನದಲ್ಲಿ ಹಿರಿ ಕಿರಿ ಅಕ್ಕಂದಿರ ಮನೆಗೆ ಹೆಡತಾಕಲೇ? ಇದೆಲ್ಲ ನೆನಪಾಗಿ ಅವಳ ಮನಸ್ಸು ಪಶ್ಚಾತ್ತಾಪದಿಂದ ನೊಂದು ಹೋಯಿತು. ಮಾರನೇ ದಿನ ಎಲ್ಲರೂ ಎದ್ದು ನಿಧಾನವಾಗಿ ತಿಂಡಿ ಮುಗಿಸಿದಾಗ 10 ಗಂಟೆ ದಾಟಿತ್ತು. ತಕ್ಷಣ ದಿವ್ಯಾ ತನ್ನ ಸೂಟ್ಕೇಸ್ ಸರಿಪಡಿಸಿಕೊಂಡು ಬ್ಯಾಂಗ್ಳೂರಿಗೆ ಹೊರಡ್ತೀನಿ ಅಂದಳು. ಏನಾಯಿತು ದಿವ್ಯಾ, ಏನಾದರೂ ಫೋನ್ ಬಂತೇನು ಮನೆಯಿಂದ? ನಿನ್ನ ಯಜಮಾನರು ಅತ್ತೆ ಹುಷಾರಾಗಿದ್ದಾರೆ ತಾನೆ? ಎಲ್ಲರನ್ನು ಸಮಾನವಾಗಿ ಪ್ರೀತಿಸುವ ತಾಯಿಯ ಮಗಳೇನಾ ತಾನು ಎಂದು ಅವಳಿಗೆ ಭೂಮಿಗಿಳಿದು ಹೋದಷ್ಟು ದುಃಖವಾಯಿತು. ಇಲ್ಲಮ್ಮ, ಇದುವರೆಗೂ ಯಾವುದೂ ಸರಿ ಇರಲಿಲ್ಲ. ಎಲ್ಲರ ಜೊತೆ ನಿನ್ನೆ ಇಲ್ಲಿಗೆ ಬಂದು ನಾನು ದೊಡ್ಡ ಅನುಭವದ ಪಾಠ ಕಲ್ತಿದ್ದೇನೆ. ದೊಡ್ಡಮ್ಮ ನಿನ್ನನ್ನು ಗೋಳಾಡಿಸಿದಂತೆ ನಮ್ಮ ಅತ್ತೆಯನ್ನು ನಾನು ಹುರಿದು ಮುಕ್ಕಿದ್ದೇನೆ. ಇನ್ನು ಮುಂದೆ ಆ ತಪ್ಪು ಮಾಡೋಲ್ಲ. ಮದರ್ಸ್ ಡೇ ಅಂದರೆ ಹೆತ್ತಮ್ಮ ಮಾತ್ರ ಸುಖವಾಗಿರಬೇಕು ಅಂತಲ್ಲ, ಮಗಳಂತೆಯೇ ಪ್ರೀತಿಸುವ ಆದರಿಸುವ ಅತ್ತೆಯು ಅಮ್ಮನೇ ಅಲ್ವೇ? ಅಮ್ಮನ ಜೊತೆ ಇನ್ನು ಮುಂದೆ ಸರಿಯಾಗಿ ನಡೆದುಕೊಂಡು ಪ್ರತಿದಿನವೂ ಅವರಿಗೆ ಮದರ್ಸ್ ಡೇ ತರಹ ನೆಮ್ಮದಿ ಕೊಡಬೇಕಂತ ಇದ್ದೇನೆ. ಬರ್ತೀನಮ್ಮ ಎಂದಾಗ ಎಲ್ಲರಿಗೂ ಪರಿಸ್ಥಿತಿಯ ಅರಿವಾಗಿತ್ತು. ಶಾಲಿನಿ, ಮಾಧವಿ ಅವಳ ಕೈ ಹಿಡಿದು ಸಮಾಧಾನಪಡಿಸಿದರು. ರಾಧಮ್ಮ ಅವಳನ್ನು ಹುಳಿಯುವಂತೆ ತಡೆಯದೆ ಕುಂಕುಮ ಕೊಟ್ಟು ಕಳಿಸಿದರು. ದಿವ್ಯಾಳ ಪಶ್ಚಾತ್ತಾಪ ಕಣ್ಣೀರಾಗಿ ಹರಿದಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.